ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು ಆಗ್ತಾನೆ ಇದೆ. ಪ್ರಮುಖವಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರ ಈ ಬುರುಡೆ ಗ್ಯಾಂಗ್ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಬಹುತೇಕ ಮಾಧ್ಯಮಗಳಲ್ಲಿ ಆ ವಿಚಾರ ಪ್ರಸ್ತಾಪ ಆಗ್ತಾ ಇದೆಯಲ್ಲ, ಆ ಆಯಾಮದಲ್ಲಿ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಆ ಗ್ರಾಮದಲ್ಲಿ ಇಂಥ ಘಟನೆಗಳು ಆಗಿರೋದು ನಿಜಾನ, ಈ ಆಯಾಮದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಹಾಗಾಗಿ ಇದು ಷಡ್ಯಂತ್ರನ ಆಗಿರೋದು ನಿಜಾನ, ಈ ಎರಡು ಆಯಾಮದಲ್ಲಿ ತನಿಖೆ ಆಗ್ತಾ ಇದ್ದ ಹೊತ್ತಲ್ಲೇ ಒನ್ಸ್ ಅಗೇನ್ ಇದೇ ಪ್ರಕರಣದ ಮಧ್ಯೆ ಸೌಜನ್ಯ ಪ್ರಕರಣಕ್ಕೂ ಮರುಜೀವ ಬಂದಿದೆ ಅಂತ ಕೂಡ ನಾವೇ ಈ ಹಿಂದೆ Newsbit live ಅಲ್ಲಿ ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ. ಕಾರಣ ಎಸ್ ಐ ಟಿ ಅಧಿಕಾರಿಗಳಿಗೆ ಸ್ವತಃ ಸೌಜನ್ಯ ತಾಯಿ ಬಂದು ದೂರು ಕೊಟ್ಟ ಬಳಿಕ, ಅಧಿಕೃತವಾಗಿ ಪ್ರಕರಣ ದಾಖಲಾದ ಬಳಿಕ ಕೆಲವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಡಲಾಗಿತ್ತು. ಪ್ರಮುಖವಾಗಿ ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಆರೋಪ ಎದುರಿಸಿರುವಂತಹ ಉದಯ್ ಜೈನ್, ಧೀರಜ್, ಅದರ ಜೊತೆಗೆ ಮಲ್ಲಿಕ್ ಜೈನ್ಗೂ ಕೂಡ ನೋಟಿಸ್ ಕೊಟ್ಟು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದ್ರೆ ಅಸಲಿಗೆ ನಿಮ್ಗೆಲ್ಲ ಗೊತ್ತಾ, ಈ ಮೂವರ ವಿಚಾರಣೆ ಸೌಜನ್ಯ ಪ್ರಕರಣಕ್ಕಾಗಿದೆಯಾ ಅಥವಾ ಧರ್ಮಸ್ಥಳದಲ್ಲಿ ಆಗಿದೆ ಎನ್ನಲಾಗಿರುವ ಘಟನೆಗಳಿಗೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ ಆಗಿದೆಯಾ? ಇದ್ರ ಬಗ್ಗೆ ಈಗ ಎಸ್ ಐ ಟಿ ಮೂಲಗಳಿಂದಲೇ ಅಧಿಕೃತ ಮಾಹಿತಿ ಸಿಕ್ಕಿದೆ. ಅದೇನು ಅಂತ ಹೇಳ್ತೀನಿ, ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅದರ ಜೊತೆಗೆ ಪ್ರಮುಖವಾದದ್ದು ಎರಡ್ ಸಾವಿರದ ಹನ್ನೆರಡರ ಸೌಜನ್ಯ ಪ್ರಕರಣದ ಸಂಬಂಧ ಅವತ್ತು ಸಿಬಿಐ ಮತ್ತು ಸಿಐಡಿ ವಿಚಾರಣೆಗೆ ಒಳಗಾಗಿದ್ದ ಧರ್ಮಸ್ಥಳದ ಉದಯ್ ಜೈನ್, ಧೀರಜ್ ಕೆಳ್ಳ ಹಾಗೂ ಮಲ್ಲಿಕ್ ಜೈನ್ಗೆ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಅದರಂತೆ ಮೂವರು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದು ವಿಚಾರಣೆಯನ್ನ ಫೇಸ್ ಮಾಡಿದ್ದಾರೆ. ಅರೆ, ಸಿಬಿಐನಿಂದ ಬ್ರೈನ್ ಮ್ಯಾಪಿಂಗ್ಗೆ ಒಳಗಾಗಿ ಏನಾದ್ರೂ ಆ, ಸುಳ್ಳು ಆರೋಪಗಳಿದ್ರೆ ಅದನ್ನ ಪತ್ತೆ ಹಚ್ಚಬೇಕು ಅನ್ನೋ ಕಾರಣಕ್ಕೆ ಇವ್ರಿಗೆಲ್ಲ ಬ್ರೈನ್ ಮ್ಯಾಪಿಂಗ್ ಆಗಿತ್ತು. ಬಟ್ ಅದರಲ್ಲೂ ಕೂಡ ಏನು ಪತ್ತೆ ಆಗ್ಲಿಲ್ಲ. ಬಟ್ ಈಗ ಯಾಕೆ ಮತ್ತೆ ಇವ್ರು ಮೂರನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು? ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆಗಿರಬಹುದು? ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಹಿತಿ ಕಲೆ ಹಾಕಿದ್ರಾ? ಖಂಡಿತ ಅಲ್ಲ. ಧರ್ಮಸ್ಥಳದಲ್ಲಿ ಆಗಿದೆ ಎನ್ನಲಾಗಿರುವ ಹಲವು ಘಟನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವರ ವಿಚಾರಣೆ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಪ್ರಮುಖವಾಗಿ ಹಾಗಾದ್ರೆ ಈ ಮೂವರನ್ನ ಧರ್ಮಸ್ಥಳದಲ್ಲಿ ಈ ಘಟನೆಗಳು ನಡೆದಿದೆ ಎನ್ನಲಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕಪ್ಪ ವಿಚಾರಣೆಗೆ ಒಳಪಡಿಸಿದ್ರು? ಆ ಘಟನೆಗಳಿಗೂ ಇವ್ರಿಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಪ್ರಮುಖವಾಗಿ ಖಂಡಿತ ಸಂಬಂಧ ಇದೆಯಂತೆ. ಹಾಗಂತ ನಾವಲ್ಲ, ಬದಲಾಗಿ ಅಲ್ಲಿ ಅನಾಮಿಕ ವ್ಯಕ್ತಿ ಅಂತ ಹೇಳ್ಕೊಂಡ್ ಬಂದಿದ್ನಲ್ಲ ಚಿನ್ನಯ್ಯ, ಚಿನ್ನಯ್ಯನನ್ನ ಎಸ್ ಐ ಟಿ ಅಧಿಕಾರಿಗಳು ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದಾಗ ಇದೇ ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಮಹತ್ವದ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾನೆ.
ಪ್ರಮುಖವಾಗಿ ಇದೇ ಧೀರಜ್, ಉದಯ್ ಜೈನ್, ಮಲ್ಲಿಕ್ ಜೈನ್ ಮೂವರು ಕೂಡ ಚಿನ್ನಯ್ಯನಿಗೆ ಆತ ಮುಂದೆ ಬಂದು ದೂರ್ ಕೊಡೋಕು ಮುನ್ನವೇ ಆತನಿಗೆ ಬೆದರಿಕೆ ಹಾಕಿದ್ರು ಅನ್ನುವಂತಹ ವಿಚಾರವನ್ನ ಸ್ವತಃ ಚಿನ್ನಯ್ಯನೇ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಪ್ರಸ್ತಾಪ ಮಾಡಿದ್ದಾನಂತೆ. ಯಾವುದೇ ಕಾರಣಕ್ಕೂ ನೀನು ಹೋಗ್ಬಾರ್ದು, ದೂರ್ ಕೊಡಬಾರ್ದು, ಈ ವಿಚಾರಗಳನ್ನ ಎಲ್ಲೂ ಯಾರ ಹತ್ರ ಕೂಡ ಹೇಳಬಾರ್ದು ಅನ್ನೋ ರೀತಿಯಲ್ಲಿ ಮೂವರು ಕೂಡ ಚಿನ್ನಯ್ಯನಿಗೆ ಬೆದರಿಕೆ ಹಾಕಿದ್ರು ಅನ್ನುವಂತಹ ವಿಚಾರವನ್ನ ಸ್ವತಃ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಈ ವಿಚಾರಗಳನ್ನ ಚಿನ್ನಯ್ಯ ಪ್ರಸ್ತಾಪ ಮಾಡಿದ್ದಾನೆ. ನೋಡಿ, ಪ್ರಮುಖವಾಗಿ ಈಗ ಬಹುತೇಕರಿಗೆ ಒಂದಷ್ಟು ದಟ್ಟ ಅನುಮಾನಗಳು ಬಂದಿರಬಹುದು. ನೋಡಪ್ಪ, ಧರ್ಮಸ್ಥಳದಲ್ಲಿ ಇಂಥ ಘಟನೆಗಳಾಕಿದ್ರೆ, ನೂರಾರು ಹೆಣ್ಣು ಮಕ್ಕಳ ಸಾವಾಕಿದ್ರೆ ಅಲ್ಲಿ ಅಸ್ಥಿ ಪಂಜರ ಸಿಗತ್ತೆ ಅಂತ ಚಿನ್ನಯ್ಯ ಹೇಳ್ತಾ ಇರೋ ಪ್ರಕಾರ ಯಾಕೆ ಈತನನ್ನ ತಡೆಯೋ ಪ್ರಯತ್ನವನ್ನ ಈ ಮೂವರು ಮಾಡಿದ್ರು? ಹಾಗಾದ್ರೆ ಇವರೇನಾದ್ರೂ ಅಂತಹ ಕೆಲಸಗಳಿಗೆ ಅಲ್ಲಿ ಸಾಕ್ಷಿ ಆಗ್ಬಿಟ್ಟಿದ್ರ? ಆ ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಕೊಟ್ರ? ಆ ಆಯಾಮದಲ್ಲಿ ಅವರ ವಿಚಾರಣೆ ಆಯ್ತಾ? ವಿಚಾರಣೆಯ ಸಂದರ್ಭದಲ್ಲಿ ಈ ಮೂವರನ್ನ ಕೂಡ ಯಾವೆಲ್ಲ ಮಾಹಿತಿಯನ್ನ ಇವ್ರ ಹತ್ರ ಪಡೆದುಕೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಸಹಜವಾಗಿ ಮೂವರಿಗೆ ನೋಟಿಸ್ ಕೊಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಗೆ ಇವ್ರು ಹಾಜರಾಗಬೇಕು ಅಂದಾಗ ಎಲ್ಲರೂ ಅಂದ್ಕೊಂಡಿದ್ದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಜರಾಗ್ತಿರಬಹುದು ಅಂತ. ಕಾರಣ ನಿಮ್ಗೆಲ್ಲ ಗೊತ್ತು, ಸೌಜನ್ಯ ಪ್ರಕರಣಕ್ಕೂ ಕೂಡ ಮರುಜೀವ ಬಂದಿದೆ. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸೌಜನ್ಯ ತಾಯಿನೇ ಬಂದು ದೂರು ಕೊಟ್ಟಿದ್ದಾರೆ. ಚಿನ್ನಯ್ಯನನ್ನ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಬೇಕು, ಆತನ ಹತ್ರ ಮಾಹಿತಿ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ದೂರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದ್ರ ಜೊತೆಗೆ ಮಂಡ್ಯ ಮೂಲದ ಒಬ್ರು ಮಹಿಳೆ, ನಾನೇ ಸಾಕ್ಷಿ, ನನಗೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ನಾನೇ ಐ ವಿಟ್ನೆಸ್, ನಾನು ಎಲ್ಲವನ್ನ ಕೂಡ ಗಮನಿಸಿದ್ದೀನಿ ಅನ್ನುವಂತಹ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಆಕೆ ಬಂದು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಿರೋದ್ರಿಂದ ಮೋಸ್ಟ್ಲಿ ಬಹುತೇಕರಿಗೆ ಅತಿ ದೊಡ್ಡ ನಂಬಿಕೆ ಇತ್ತು ಸೌಜನ್ಯ ಪ್ರಕರಣದಲ್ಲಿ ಏನೋ ಬೆಳವಣಿಗೆಗಳಾಗ್ತಾ ಇದೆ, ಸೌಜನ್ಯ ಪ್ರಕರಣಕ್ಕೆ ಈ ಬಾರಿಯಾದ್ರೂ ನ್ಯಾಯ ಸಿಕ್ಕಿಬಿಡುತ್ತೆ, ಜೀವಂತ ಸಾಕ್ಷಿ ಮುಂದೆ ಬಂದಿದೆ ಅನ್ನೋ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರ ಬೆನ್ನಿಗೆ ಈ ಮೂವರಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಾಗ ಸಹಜವಾಗಿ ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಕೂಡ ಹಲವು ತನಿಖಾ ಸಂಸ್ಥೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಫೇಸ್ ಮಾಡಿದ್ದಾರೆ, ಬ್ರೈನ್ ಮ್ಯಾಪಿಂಗ್ಗೆ ಒಳಗಾಕಿದ್ದಾರೆ. ಬಟ್ ಇವರ ಪಾತ್ರ ಏನು ಇಲ್ಲ ಅನ್ನೋ ರೀತಿಯಲ್ಲಿ ಕ್ಲೀನ್ ಚಿಟ್ ಸಿಕ್ಕಿತ್ತು ಹಲವು ತನಿಖಾ ಸಂಸ್ಥೆಗಳಿಂದ. Once again S I T ಅಧಿಕಾರಿಗಳು ನೋಟಿಸ್ ಕೊಟ್ಟಾಗ ಈ ಬಾರಿ ಆದ್ರೂ ಸತ್ಯ ಆಚೆ ಬರಬಹುದು, ಐ ವಿಟ್ನೆಸ್ ಇದೆ, ಚಿನ್ನಯ್ಯ ಅನ್ನುವಂಥ ಸಾಕ್ಷಿ ಇದೆ, ಹಾಗಾಗಿ ಮೂವರ ಪಾತ್ರ ಏನಾದ್ರೂ ಗೊತ್ತಾಗ್ಬಿಡುತ್ತಾ ಅಂತ ಬಹುತೇಕ ಜನ ಎದುರು ನೋಡ್ತಾ ಇದ್ರು. ಬಟ್ ಅಸಲಿಗೆ ಎಸ್ ಐ ಟಿ ಅಧಿಕಾರಿಗಳು ಈ ಮೂವರಿಗೂ ನೋಟಿಸ್ ಕೊಟ್ಟಿರುವ ವಿಚಾರ ಸೌಜನ್ಯ ಪ್ರಕರಣಕ್ಕೆ ಮಾತ್ರ ಅಲ್ಲ, ಬದಲಾಗಿ ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಣು ಮಕ್ಕಳ ಸಾವಾಗಿತ್ತು, ಅವರ ಮೇಲೆ ಅತ್ಯಾಚಾರ ಆಗಿತ್ತು ಅಂತ ಚಿನ್ನಯ್ಯ ಏನ್ ದೂರ್ನಲ್ಲಿ ಉಲ್ಲೇಖ ಮಾಡದ್ನಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನನ್ನ ದೂರು ಕೊಡದೇ ಇರೋ ರೀತಿಯಲ್ಲಿ ತಡೆದಿದ್ರು, ಆತನಿಗೆ ಬೆದರಿಕೆ ಹಾಕಿದ್ರು, ಈ ವಿಚಾರಗಳನ್ನ ಎಲ್ಲೂ ಹೇಳಬಾರ್ದು ಅಂತ ಹೇಳಿದ್ರಂತೆ. ಆ ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈ ಮೂವರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧೀರಜ್, ಉದಯ್ ಜೈನ್, ಮಲ್ಲಿಕ್ ಜೈನ್ ಮೂವರು ಕೂಡ ವಿಚಾರಣೆಯನ್ನ ಫೇಸ್ ಮಾಡಿ ಆಚೆ ಬಂದಿದ್ದಾರೆ. ಒಟ್ಟಾರೆ ಈ ಎಲ್ಲಾ ಬೆಳವಣಿಗೆಯನ್ನ ಗಮನಿಸಿದಾಗ ನಮಗೂ ನಿಮ್ಗೂ ಅನ್ಸೋದೇನು ಹೇಳಿ, ಧರ್ಮಸ್ಥಳದಲ್ಲಿ ಇಂಥ ಘಟನೆಗಳಾಗಿದ್ರೆ ಯಾಕೆ ಚಿನ್ನಯ್ಯನನ್ನ ಇವರೆಲ್ಲ ತಡೆದ್ರು, ಈ ಮೂವರು ಯಾಕೆ ಆತನ ಮೇಲೆ ಒತ್ತಡ ಹಾಕಿದ್ರು? ಹಾಗಾದ್ರೆ ಇವ್ರೇನಾದ್ರೂ ಅಂತ ಘಟನೆಗಳಿಗೆ ಸಾಕ್ಷಿ ಆಗ್ಬಿಟ್ಟಿದ್ರಾ? ಅಲ್ಲಾಗಿರುವಂತಹ ಘಟನೆಗಳು ನಿಜಾನ? ಚಿನ್ನಯ್ಯ ಮಾಡ್ತಾ ಇರುವಂತಹ ಆರೋಪಗಳು ನಿಜಾನ? ಇಂಥ ಹತ್ತು ಹಲವು ಪ್ರಶ್ನೆಗಳಿಗೆ ಈ ಎಲ್ಲಾ ಬೆಳವಣಿಗೆಗಳು ಸಾಕ್ಷಿಯಾಗ್ತಾ ಇದೆ. But anyway, S I T ಅಧಿಕಾರಿಗಳ ತನಿಖೆ ಆಗ್ತಾ ಇರೋದು ಒಂದ್ ಕಡೆ ಸತ್ಯಾಸತ್ಯತೆಯನ್ನ ಪತ್ತೆ ಮಾಡಲೇಬೇಕು ಅಂತ. ಷಡ್ಯಂತ್ರ ಹಾಕಿದ್ರೆ ಯಾಕೆ ಈ ಷಡ್ಯಂತ್ರ ಮಾಡಿದ್ರು, ಯಾರು ಷಡ್ಯಂತ್ರ ಮಾಡಿದ್ರು, ಯಾವ ಉದ್ದೇಶದಿಂದ, ಅದನ್ನ ಪತ್ತೆ ಮಾಡಬೇಕಾಗಿದೆ. ಮತ್ತೊಂದು ಕಡೆ if suppose ಇಂಥ ಘಟನೆಗಳು ಆಗಿದ್ದೇ ನಿಜ ಆಗಿದ್ರೆ ಯಾರು ಮಾಡಿರಬಹುದು, ಯಾಕಾಗಿ ಮಾಡಿರಬಹುದು, ಯಾವಾಗ ಆಗಿರಬಹುದು, ಈ ಎಲ್ಲ ಆಯಾಮದಲ್ಲೂ ಕೂಡ ಎಸ್ I T ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಸತ್ಯಾಸತ್ಯತೆ ಹೊರಗಡೆ ಬರಲಿ ಅನ್ನೋದಷ್ಟೇ ನಮ್ಮ ನಿಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.